ಕ್ಷೇತ್ರ ಜನತೆಗೆ, ಕರ್ನಾಟಕ ಜನತೆಗೆ ತಾವು ಶುಭಾಶಯ.
ಸಮಸ್ತ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಜನತೆಗೂ ಹಾಗೂ ಚಿಕ್ಕಸಂದ್ರ ವಾರ್ಡ್ನ ಎಲ್ಲ ಮತದಾರ ಬಂಧುಗಳಿಗೂ ಸಂಕ್ರಾಂತಿ ಹಾಗೂ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಶುಭಾಶಯಗಳು. ತಮ್ಮೆಲ್ಲರಿಗೂ ಈ ವರ್ಷ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಭಗವಂತ ಕರುಣಿಸಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ನಿಮಗೆ ಜೆ ಡಿ ಎಸ್ನಿಂದ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಸೊ ಈ ಜವಾಬ್ದಾರಿ ಬಗ್ಗೆ ತಾವೇನು ಹೇಳ್ತೀರಾ?
ಇವತ್ತೇನು ಜಾತ್ಯತೀತ ಜನತಾದಳದ ಚಿಕ್ಕಸಂದ್ರ ವಾರ್ಡ್ ಅಧ್ಯಕ್ಷನಾಗಿ ಇವತ್ತು ಮೊನ್ನೆ ಹೋದ ಡಿಸೆಂಬರ್ನಲ್ಲಿ ಪದಗ್ರಹಣ ಆಯಿತು. ನಿಕಟಪೂರ್ವ ಅಧ್ಯಕ್ಷರಾದಂಥ ಧವಳಗಿರಿ ಚಂದ್ರಣ್ಣವರ ಕಚೇರಿಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಅವರ ಅಂದನಪ್ಪಣ್ಣವರು ಹಾಗೂ ಕ್ಷೇತ್ರದ ಅಧ್ಯಕ್ಷರಾದಂಥ ಮುನ್ಸಾಮಣ್ಣವರ ಅಧ್ಯಕ್ಷತೆಯಲ್ಲಿ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದಂಥ ಜಯಣ್ಣ ಹಾಗೂ ನಮ್ಮ ಜ ಹಿರಿಯ ಮುಖಂಡರಂಥ ಮುದ್ದನ್ಮೇಗೌಡರು ಅವರ ಅಧ್ಯಕ್ಷತೆಗಳಲ್ಲಿ ಇವತ್ತು ನಾವು ಅಧ್ಯಕ್ಷ ಸ್ಥಾನವನ್ನು ಪಡ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಪಕ್ಷ ಕಟ್ಟುವಂಥ ಕೆಲಸ ಮಾಡ್ತೀವಿ. ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡಿ ಚಿಕ್ಕಸಂದ್ರ ವಾರ್ಡ್ನ ಬಲವಾಗಿ ಜೆ ಡಿ ಎಸ್ ಕಟ್ಟಬೇಕಂತ ನಮ್ಮ ಒಂದು ಇಚ್ಛೆ ಇದೆ.
ಬಿ ಜೆ ಪಿ ತಮಗೆ ಯಾವ ರೀತಿ ಬೆಂಬಲ ವ್ಯಕ್ತಪಡಿಸ್ತಾರೆ? ಬಿ ಜೆ ಪಿ ಜೊತೆಗೆ ತಾವು ಯಾವ ರೀತಿ ಒಂದು ಮೈತ್ರಿಕೂಟದಲ್ಲಿ ಭಾಗವಹಿಸ್ತಾರೆ?
ಇಲ್ಲಿ ಎನ್ ಡಿ ಎ ಮೈ ಎನ್ ಡಿ ಎ ಕುಮಾರಣ್ಣವರು ಜೆ ಡಿ ಎಸ್ ಪಕ್ಷ ಹೋಗಿ ಬಿ ಜೆ ಪಿ ಸೇರಿದ ನಂತರ ಅಲ್ಲ ಕಳೆದ ಲೋಕಸಭಾ ಚುನಾವಣೆ ಇರ್ಬೋದು, ಚುನಾವಣೆಯಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದೀವಿ. ನಮ್ಮ ಕ್ಷೇತ್ರದಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಿ ಇಲ್ಲಿನ ಶಾಸಕರ ಜೊತೆ ಒಳ್ಳೆ ಒಡನಾಟ ಇಟ್ಕೊಂಡು ಇಲ್ಲಿನ ಲೋಕಸಭಾ ಸದಸ್ಯ ಆದ್ರಂಥ ಶೋಭಾ ಕರಂದ್ಲಾಜೆ ಅವ್ರಿಗೆ ತಮ್ಮ ನಮ್ಮ ಬೆಂಬಲಗಳನ್ನು ಸೂಚಿಸಿ ನಾವೆಲ್ಲ ಒಟ್ಟಿಗೆ ಜೆ ಡಿ ಎಸ್ಗೆ ಏನು ಕೆಲಸ ಮಾಡಬೇಕಿತ್ತು ಅದನ್ನು ಬಿ ಜೆ ಪಿಗೆ ನಾವು ಕೆಲಸ ಮಾಡಿ ಅಭೂತಪೂರ್ವ ಯಶಸ್ಸನ್ನು ಕಾಣಿದೆ ಇಲ್ಲಿ. ಯಾಕಂದರೆ ಜ ಮುಂಚೆ ಬಿ ಜೆ ಪಿ ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ ಲೀಡ್ ಬರ್ತೈತೆ. ಈ ಸತಿ ಜೆ ಡಿ ಎಸ್ ಸೇರಿ ತುಂಬ ಅಧಿಕ ಮೊತ್ತದಿಂದ ಶೋಭಾ ಕರಂದ್ಲಾಜೆ ಅವರು ಇಲ್ಲಿ ಲೀಡ್ ತಗೊಂಡು ಗೆದ್ದಿದ್ದಾರೆ ಸರ್ ದಾಸರಳ್ಳಿ.
ಜವಾಬ್ದಾರಿ ತೊಗೊಂಡ್ರು ಬೆಂಗಳೂರಲ್ಲಿ ಸ್ವಲ್ಪ ವೀಕ್ ಇದೆ ಜೆ ಡಿ ಎಸ್ ಅಂತ ಹೇಳ್ತಿದ್ದಾರೆ ಎಲ್ಲರೂ.
ಹೌದು, ಬೆಂಗಳೂರಲ್ಲಿ ವೀಕ್ ಇದೆ. ಯಾಕಂದರೆ ಮುಂಚೆ ಜೆ ಡಿ ಎಸ್ ಮೂರು ಸ್ಥಾನ ಗಳಿಸಿತ್ತು, ಮಹಾಲಕ್ಷ್ಮಿ ಲೇಔಟು ಎರಡು ಸ್ಥಾನ, ಬೆಂಗಳೂರು ಮಹಾಲಕ್ಷ್ಮಿ ಲೇಔಟು ಮತ್ತು ದಾಸರಳ್ಳಿ ಮತ್ತು ಯಶವಂತಪುರ ಬಲವಾಗಿತ್ತು. ಈಗ ಮಹಾಲಕ್ಷ್ಮಿ ಲೇಔಟು ಅವರು ಬಿ ಜೆ ಪಿಗೆ ಹೋದ ನಂತರ ಮತ್ತು ದಾಸರಳ್ಳಿಲಿ ಆರ್ ಮಂಜುನಾಥ್ನ ಮಂಜುನಾಥ್ರವರು ಪರಾಭವಗೊಂಡ ನಂತರ ಸ್ವಲ್ಪ ಜೆ ಡಿ ಎಸ್ ವೀಕ್ ಆಯಿತು. ಆದರೂ ಏನಿಲ್ಲ, ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಏನು ಇವತ್ತು ಮಂಜಣ್ಣವರು ಕಾಂಗ್ರೆಸ್ಗೆ ಹೋದರು, ಅವ್ರ ಜೊತೆಗೆ ಯಾರು ಕಾಂಗ್ರೆಸ್ನವ್ರು ಬಂದರು ಅವ್ರ ಜೊತೆ ಅವ್ರು ಹೋಗಿದ್ದಾರೆ ಅಷ್ಟೇ. ಜೆ ಡಿ ಎಸ್ನವ್ರು ಇಲ್ಲೇ ಉಳ್ಕೊಂಡಿದ್ದೀವಿ ನಾವು. ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ ಪಕ್ಷ ಕಟ್ಟುವಂಥ ಕೆಲಸ ಮಾಡ್ತೀವಿ. ಈಗ ಎನ್ ಡಿ ಎ ಮೈತ್ರಿಕೂಟ ಇರೋದ್ರಿಂದ ಸ್ವಲ್ಪ ಬಲ ಬರುತ್ತೆ J D S B J ಪಿಗೆ ಅಂತ ಅಂದ್ಕೊಂಡಿದ್ದೀವಿ. ಜೆ ಡಿ ಎಸ್ ಪಕ್ಷ ಕಟ್ಟುವಂಥ ಕೆಲಸ ಎಲ್ಲ ಏನೇನು ಮಾಡ್ಬೇಕು ಎಲ್ಲ ಮುಂದಿನ ಸಂಕ್ರಾಂತಿ ನಂತರ ಎಲ್ಲ ಎಲ್ಲ ಒಂದು ಪ ರೂಪುರೇಷೆ ಮಾಡಿ ಪಕ್ಷ ಕಟ್ಟುವಂಥ ಕೆಲಸ ಮಾಡ್ತೀವಿ.
ಯಾವ ರೀತಿ ಅಂತ ಸರ್? ಯಾಕಂದ್ರೆ ಕ್ಷೇತ್ರಕ್ಕೆ ಎಷ್ಟು ಟಿಕೆಟ್, ಬಿಜೆಪಿ ಎಷ್ಟು ಟಿಕೆಟ್ ಇದೆ ಅಂತ ಯಾವ ತೀರ್ಮಾನ ಆಗುತ್ತೆ ಅಂತ?
ವಿಭಜನೆ B J B B J P ಹಾಗೂ ಜೆ ಡಿ ಎಸ್ ಮೈತ್ರಿ ಕೇವಲ ಲೋಕಸಭೆ ಚುನಾವಣೆಯಲ್ಲಿ ನಡೀತಾ ಇದೆ. ಇನ್ನು ಮುಂದಿನ ಸ್ಥಳೀಯ ಸಂಸ್ಥೆಗಳು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇರ್ಬೋದು, ಬಿ ಬಿ ಎಂ ಪಿ ಇರ್ಬೋದು, ಪುರಸಭೆ ಇರ್ಬೋದು, ಅದೇನು ಇನ್ನೂ ವರಿಷ್ಠರಿಗೆ ಬಿಟ್ಟಿದ್ದು, ಇನ್ನೂ ನಮ್ಮ ಲೆವೆಲಲ್ಲಿ ಇನ್ನೂ ಏನೂ ಮಾತುಕತೆ ಆಗಿಲ್ಲ. ವರಿಷ್ಠರು ಏನು ಮಾತಾಡ್ತಾರೋ, ಹೈಕಮಾಂಡ್ ಏನು ಮಾತಾಡ್ತಾರೋ, ಕುಮಾರಣ್ಣ, ದೇವೇಗೌಡ ಅಪ್ಪಾಜಿಯವರು ಏನು ಮುಂದಿನ ನಿರ್ಧಾರ ತೊಗೊಳ್ತಾರೋ ಅದ್ರ ಮೇಲೆ ನಾವು ಬದ್ಧವಾಗಿರ್ತೀವಿ. ಇಲ್ಲಿ ಎಷ್ಟು ಟಿಕೆಟ್ ಹಂಚಿಕೆ ಮಾಡ್ತಾರೋ ಅಷ್ಟು ಟಿಕೆಟ್ಗೆ ನಾವು ಯಾರ್ಯಾರಿಗೆ ಸಿಗುತ್ತೋ ಅವ್ರಿಗೆ ನಾವು ಒಟ್ಟಿಗೆ ಸೇರಿ ಕೆಲಸ ಮಾಡೋವಂಥ ಕೆಲಸ ಮಾಡ್ತೀವಿ. ಯಾವುದೇ ಈಗ ನಮಗೆ ಸಿಗುತ್ತೋ ಇಲ್ಲ ಇನ್ನೊಬ್ರಿಗೆ ಸಿಗುತ್ತೋ, ನಮಗೆ ಸಿಗುತ್ತೆ ಅಂತಲೇ ನಾವು ತುಂಬ ಕಾನ್ಫಿಡೆನ್ಸಲ್ಲಿ ಇದ್ದೀವಿ. ನೋಡೋಣ ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೋ ಅದಕ್ಕೆ ಬದ್ಧವಾಗಿರ್ತೀವಿ.
ಬುದ್ಧ ವೇದಿ ಥರ ಇತ್ತು ಕ್ಷೇತ್ರ ಇದು.
ಬದ್
ಸೊ ಮೂಲಭೂತ ಮೂಲ ಕಾರ್ಯಕರ್ತನ ಯಾವ ರೀತಿ ಹೊಂದಾಣಿಕೆ ಮಾಡ್ತೀವಿ?
ಸೊ ಇಲ್ಲಿ ಬದ್ಧ ವೈರತ್ವ ವೈಯಕ್ತಿಕವಾಗಿತ್ತು ಅಂತ ನನ್ನ ಭಾವನೆ. ಅವ್ರವ್ರ ಪಕ್ಷಕ್ಕೆ ಅವ್ರವ್ರ ಸೀಮಿತವಾಗಿ ಅವ್ರವ್ರ ಕೆಲಸ ಮಾಡ್ಕೊಂಡಿದ್ರು. ಜೆ ಡಿ ಎಸ್ ಪಾಡ್ ಜೆ ಡಿ ಎಸ್ ಇತ್ತು, ಬಿ ಜೆ ಪಿ ಪಾಡ್ ಬಿ ಜೆ ಪಿ ಕೆಲಸ ಮಾಡ್ಕೊಂಡಿತ್ತು. ವೈಯಕ್ತಿಕವಾಗಿ ಯಾರ್ಯಾರು ಕಿತ್ತಾಡಬೇಕೋ ಅವ್ರು ಕಿತ್ತಾಡ್ಕೊತಾಯಿದ್ರು. ಬಟ್ ಈಗ ಮೈತ್ರಿ ಆದಾದಮೇಲೆ ಇದು ಜ ದಾಸರಳ್ಳಿ ಒಂದೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಈ ಥರ ಅಪೋಸಿಟ್ ಇತ್ತು, ಟಿಕ್ ಟ್ಯಾಕ್ ಇತ್ತು. ಬಟ್ ಮೈತ್ರಿ ಆದಮೇಲೆ ನಾವೆಲ್ಲ ಮೈತ್ರಿ ಧರ್ಮ ಪಾಲನೆ ಮಾಡಬೇಕಲ್ಲ, ಆದ್ದರಿಂದ ಬಿ ಜೆ ಪಿಯವರು ನಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತಾಯಿದ್ದಾರೆ, ನಾವು ಬಿ ಜೆ ಪಿಯವ್ರ ಜೊತೆಗೆ ಒಟ್ಟಾಗಿ ಹೋಗ್ತಾಯಿದ್ದೀವಿ. ಒಟ್ಟಾಗಿ ಏನೋ ಕೆಲಸ ಮಾಡ್ಬೇಕಂದ್ರೆ ಒಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಪಕ್ಷ ಸಂಘಟನೆಯಲ್ಲಿ ಅವ್ರ ಪಕ್ಷ ಅವ್ರು ಸಂಘಟನೆ ಮಾಡ್ತಾಯಿದ್ದಾರೆ, ನಮ್ಮ ಪಕ್ಷ ನಾವು ಸಂಘಟನೆ ಮಾಡ್ತಾಯಿದ್ವಿ. ಯಾವುದೂ ಒಡಕಿಲ್ದಂಗೆ ನಮ್ಮ ಪಾಡು ನಾವು ಕೆಲಸ ಮಾಡ್ತೇವೆ, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾಯಿದ್ದಾರೆ.